ಹಾಯ್, ಮತ್ತೊಮ್ಮೆ ಸ್ವಾಗತ ವಿಡಿಯೋಗೆ. ಇವತ್ತಿನ ವಿಡಿಯೋ ನನ್ನ ಮನಸ್ಸಿಗೆ ತುಂಬ ಹತ್ತಿರವಾದದ್ದು. ಇವತ್ತು ನಾನು ತಂದಿರೋ ಬುಕ್ ಸಮ್ಮರಿ ನನ್ನ ಜೀವನದ ಬಗ್ಗೆ ಇರುವ ಪರ್ಸ್ಪೆಕ್ಟಿವನ್ನೇ ಬದಲಾಯಿಸಿದ ಒಂದು ಅದ್ಭುತ ಪುಸ್ತಕ, ಇಕಿಗೈ. ಈ ಪುಸ್ತಕ ಓದಿದ ಮೇಲೇ ನನ್ನ ಜೀವನದ ಪರ್ಪಸ್ ಏನು ಅನ್ನೋದು ನನಗರ್ಥ ಆಗಿದ್ದು. ನನ್ನ ಇಕಿಗೈ ಟೀಚಿಂಗ್ ಅಂತ ನಾನು ಹೇಗೆ ಕಂಡುಕೊಂಡದ್ದು, ಈ ಪುಸ್ತಕ ಯಾಕೆ ಇಷ್ಟು famous, one of the best selling self help book ನ ಸಮರಿನ ನಾನು ಎಷ್ಟು ಅರ್ಥ ಮಾಡ್ಕೊಂಡಿದ್ದೇನೋ ಅಷ್ಟನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಕಿಗೈ ಅಂದರೆ ಏನು? ಇಕಿಗೈ ಅನ್ನೋದು ಒಂದು ಜಪಾನೀಸ್ ಪದ. ಇದರ ಅರ್ಥ ಪ್ರತಿದಿನ ಬೆಳಗ್ಗೆ ಏಳಲು ಬೇಕಿರುವ ಕಾರಣ ಅಂತ. ಆ ಒಂದು ವಿಷಯ ನಿಮ್ಮನ್ನು ಬೆಳಗ್ಗೆ ಏಳಲು, ಆ ಕೆಲಸ ಮಾಡಲು ಎಕ್ಸೈಟ್ ಮಾಡುತ್ತೋ ಅದೇ ನಿಮ್ಮ ಇಕಿಗೈ. ಜಪಾನಿನ ಒಕಿನಾವಾ ಅನ್ನುವ ಪ್ರದೇಶದ ಜನರು ಹೆಚ್ಚು ಆಯಸ್ಸು ಹಾಗೂ ಆರೋಗ್ಯದ ಜೀವನ ನಡೆಸುತ್ತಿದ್ದಾರೆ ಬೇರೆ ಪ್ರದೇಶಗಳಿಗೆ ಕಂಪೇರ್ ಮಾಡಿದಾಗ, ಮತ್ತು ಅವರ ಸೀಕ್ರೆಟ್ ಇಕಿಗೈ. ಇಕಿಗೈ ನಾಲ್ಕು ಮುಖ್ಯ ವಿಚಾರಗಳ ಬ್ಯಾಲೆನ್ಸ್ ಆಗಿರುತ್ತದೆ. ಮೊದಲನೇದು, ನಿಮಗೆ ಏನು ಇಷ್ಟವೋ. ಎರಡನೇದು, ನೀವು ಯಾವುದರಲ್ಲಿ ಹೆಚ್ಚು ಪ್ರವೀಣರೋ. ಮೂರನೇದು, ಯಾವುದು ಪ್ರಪಂಚಕ್ಕೆ ಅಗತ್ಯ ಇದೆಯೋ. ನಾಲ್ಕನೆಯದು, ಮತ್ತು ಅದಕ್ಕೆ ನಿಮಗೆ ಹಣವೂ ಸಿಗುತ್ತದೆಯೋ. ಇದೆಲ್ಲದರ ಇಂಟರ್ಸೆಕ್ಷನ್ನೇ ನಿಮ್ಮ ಇಕಿಗೈ ಆಗಿರುತ್ತದೆ. ಬುಕ್ನ ಕೀ ಲೆಸನ್ಸ್. ಇಡೀ ಪುಸ್ತಕ ನಿಮ್ಮ ಮುಂದೆ ಇಡೋಕೆ ಸಮಯ ಆಗುತ್ತೆ, ಹಾಗಾಗಿ ನನಗೆ ತುಂಬಾ ಇಂಪ್ಯಾಕ್ಟ್ಫುಲ್ ಅನಿಸಿದ ವಿಷಯಗಳನ್ನು ಹೇಳುತ್ತೇನೆ. Don't retire. ಯಾವತ್ತೂ ಸಹ ನಿಮ್ಮ ಕೆಲಸದಿಂದ ರಿಟೈರ್ ಆಗಬೇಡಿ. ಅಲ್ಲಿನ ಜನ ಜೀವನ ಪೂರ್ತಿ ಏನಾದರೊಂದು ಕೆಲಸ ಮಾಡ್ತಾನೇ ಇರ್ತಾರೆ. ಕೆಲಸ ಕೇವಲ ಹಣಕ್ಕಾಗಿ ಅಲ್ಲ, ಬದುಕೋದಕ್ಕಾಗಿ ಅನ್ನೋದು ಅಲ್ಲಿನ ಜನರ ಅಭಿಪ್ರಾಯ. Slow and steady life. ಅವಸರ, ಅರ್ಜೆಂಟ್, ಟೆನ್ಷನ್ನಿಂದ ಏನೂ ಆಗಲ್ಲ. ಪ್ರತಿಯೊಂದು ವಿಷಯವನ್ನು, ಕೆಲಸವನ್ನು ತಾಳ್ಮೆಯಿಂದ ಮಾಡಿ. Valuing friends and community. Strong relationships ಅನ್ನೋದು ಹ್ಯಾಪಿನೆಸ್ನ ಫೌಂಡೇಶನ್ ಆಗಿದೆ. ನಾವು ಯಾರೇ ಆಗಿರಲಿ, ಅಮ್ಮಂದಿರು, ಟೀಚರ್ಸ್, ನೀವು ಯಾರೇ ಆಗಿದ್ರೂ ಸಹ ನಿಮಗೆ ನಿಮ್ಮದೇ ಆದ ಒಂದು ಸರ್ಕಲ್ನ ಅವಶ್ಯಕತೆ ಇದ್ದೇ ಇರುತ್ತದೆ. Do what you like. ಇದೇ ನನಗೆ ಹೆಚ್ಚು ರಿಯಲೈಸೇಷನ್ ಆಗಿದ್ದು. ಟೀಚಿಂಗ್ ನನ್ನ ಜೀವನದ ಪರ್ಪಸ್ ಆಗಿತ್ತು, ಆದರೆ ನಾನು ಅದನ್ನೇ ಇಗ್ನೋರ್ ಮಾಡ್ತಾ ಇದ್ದೆ. ಇಗ್ನೋರ್ ಅನ್ನೋದಕ್ಕಿಂತ ಮಕ್ಕಳು, ಮನೆಯ ಜವಾಬ್ದಾರಿಯಲ್ಲಿ ನನ್ನ ಜೀವನದ ಬಗ್ಗೆ, ನನ್ನ ಗುರಿಯ ಕಡೆಗೆ ಗಮನನೇ ಕೊಟ್ಟಿರಲಿಲ್ಲ. ಆ ಸಂದರ್ಭದಲ್ಲಿ ಓದಿದ ಈ ಪುಸ್ತಕ, I am like, ಓ, ಇದನ್ನೇ ನಾನು ನನ್ನ ಲೈಫ್ನಲ್ಲಿ ಮಿಸ್ ಮಾಡ್ಕೊಳ್ತಾ ಇರೋದು ಅಂತ ಅರ್ಥ ಆಯಿತು. ಆಮೇಲೆ ಅದನ್ನು ಸಾಧಿಸಿದೆ ಕೂಡ. ನನಗೆ ಟೀಚಿಂಗ್ ಕೇವಲ ಒಂದು ಕೆಲಸ ಅಲ್ಲ, ಹಣಕ್ಕಾಗಿ ಅಲ್ಲ, ನನಗಾಗಿ, ನನ್ನ ಮನಸ್ಸಿನ ನೆಮ್ಮದಿಗಾಗಿ, ನನ್ನ ಇಕಿಗೈ. ಈಗ ನನಗೆ ಅನಿಸುತ್ತೆ, ನಾನು ಕೇವಲ ಪಾಠ ಮಾಡಲ್ಲ, ಅಮೂಲ್ಯವಾದ ಜೀವನಗಳನ್ನು ರೂಪಿಸ್ತಾ ಇದ್ದೀನಿ. ಈ ಚಾನಲ್ ಕೂಡ ನಾನು ಕಲಿತ ವಿಷಯಗಳನ್ನು ಶೇರ್ ಮಾಡಲು ಶುರು ಮಾಡಿದ್ದು. How to find your Ikigai. ನೀವು ನಿಮ್ಮ ಇಕಿಗೈ ಕಂಡುಕೊಳ್ಳುವುದು ಹೇಗೆ? Start reflection. Think deeply about what you love and what brings you joy. ನಿಮಗೆ ಏನು ಇಷ್ಟ, ಯಾವುದು ನಿಮಗೆ ಖುಷಿ ಕೊಡುತ್ತೆ ಅಂತ ಆಳವಾಗಿ ಯೋಚಿಸಿ. ಅದೆಲ್ಲದರ ಒಂದು ಲಿಸ್ಟ್ ರೆಡಿ ಮಾಡಿ. Identify your strengths. List out what you are good at and what comes naturally to you. ನಿಮ್ಮ ಸ್ಟ್ರೆಂತ್ಸ್ ಏನೇನು ಅಂತ ಲಿಸ್ಟ್ ಮಾಡಿ. ಯಾವ ಕೆಲಸ ನಿಮಗೆ ತುಂಬ ಈಸಿ ಅನಿಸುತ್ತೆ ಅದನ್ನೆಲ್ಲ ಬರೆಯಿರಿ. Understand your values. ನಿಮಗೆ ನಿಮ್ಮ ಜೀವನದಲ್ಲಿ ಹೆಚ್ಚು ಮೌಲ್ಯ ಅನಿಸುವ ವಿಷಯಗಳು ಏನು, Like family, freedom, creativity, helping others, explore what the world needs. ಈಗ ನೀವು ಬರೆದಿರುವ ಲಿಸ್ಟ್ನಲ್ಲಿ ಹುಡುಕಿ, ಯಾವ ಕೆಲಸ ಮಾಡಲು ಜನ ನನಗೆ ಪೇ ಮಾಡಲು ರೆಡಿ ಇದ್ದಾರೆ, ಯಾವ ಸಮಸ್ಯೆಯನ್ನು ನೀವು ಸಾಲ್ವ್ ಮಾಡಲು ಇಷ್ಟಪಡುತ್ತೀರಾ ಅಂತ ನೋಟ್ ಮಾಡಿಕೊಳ್ಳಿ. ಈಗ ನಿಮ್ಮ ಮುಂದೆ ನಿಮ್ಮ ಇಕಿಗೈ ಇರುತ್ತದೆ. Reflect regularly. ನೀವು ಗ್ರೋ ಆದ ಹಾಗೆ ನಿಮ್ಮ ಇಕಿಗೈ ಕೂಡ ಬದಲಾಗಬಹುದು. ಆಗಾಗ ಚೆಕ್ ಮಾಡ್ತಾ ಇರಿ. ನೀವು ನಿಮ್ಮ ಕೆಲಸದಲ್ಲಿ ಖುಷಿಯಾಗಿ ಇದ್ದೀರಾ? ನಿಮಗೆ ಕೆಲಸಕ್ಕೆ ಹೋಗಲು ಬೇಜಾರಾಗ್ತಾ ಇಲ್ವಾ? ಯಾಕಪ್ಪ ಎದ್ದೇಳಬೇಕು ಅನ್ನಿಸ್ತಾ ಇಲ್ಲ ಅಂದರೆ ನೀವು ಇಕಿಗೈ ಪ್ರಕಾರ ಕೆಲಸ ಮಾಡ್ತಾ ಇದ್ದೀರಾ ಅಂತ ಅರ್ಥ. ನಿಮ್ಮ ಇಕಿಗೈ ಕಂಡುಕೊಳ್ಳಲು ಬೇಕಾದ worksheet ಮತ್ತು ಬುಕ್ ನೋಟ್ಸ್ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, check it out. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ನಿಮಗೆ ನಿಮ್ಮ ಇಕಿಗೈ ಸಿಕ್ಕಿದೆಯಾ, ನಿಮ್ಮ ಕೆಲಸ ನಿಮಗೆ ಖುಷಿ ಕೊಡ್ತಾ ಇದೆಯಾ ಅಂತ. ಮತ್ತು ಇದೇ ರೀತಿಯ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. Thank you.